ಪ್ರಮಾಣವಚನ ಸ್ವೀಕರಿಸಿದ ಕೂಡಲೇ ಸಚಿವರು ತವರು ರಾಜ್ಯಕ್ಕೆ ತೆರಳದೆ ಅವರಿಗೆ ವಹಿಸುವ ಖಾತೆಗಳ ಬಗ್ಗೆ ಅಧ್ಯಯನಶೀಲರಾಗುವಂತೆ ಪ್ರಧಾನಿ narendra modi ಸೂಚಿಸಿದ್ದಾರೆ ಎಂದು ನೂತನ ಕೇಂದ್ರ ಸಚಿವ ವಿ.ಸೋಮಣ್ಣ ತಿಳಿಸಿದ್ದಾರೆ. ದೆಹಲಿಯಲ್ಲಿ ಅವರು, ಸಚಿವರಾಗಿರುವ ಕಾರಣ ಜವಾಬ್ದಾರಿಗಳು ಹೆಚ್ಚಿವೆ. narendra modi ಹಾಗೂ ಅಮಿತ್ ಶಾ ನಾಯಕತ್ವದಲ್ಲಿ ಕೆಲಸ ಮಾಡಿ ಅವರ ಮನಸ್ಸು ಗೆಲ್ಲುವ ಪ್ರಯತ್ನ ಮಾಡಬೇಕಾಗುತ್ತದೆ. ಅವರ ಸೂಚನೆಗಳಂತೆ ಕಾರ್ಯನಿರ್ವಹಿಸಬೇಕಾಗುತ್ತದೆ.
ಇವಾಗ ಯಡಿಯೂರಪ್ಪ ನೋಡೋಕೆ ಹೋಗ್ತಾ ಇದ್ದೀನಿ, ಪ್ರಧಾನಮಂತ್ರಿಗಳು ಕೂಡ ಕೇಳ್ತೀನಿ ಒಂದ್ಸಾರಿ ಹೋಗಿ ಅವರ ಆಶೀರ್ವಾದ ಪಡೆಯೋದಕ್ಕೆ.
ಹಾಗಾಗಿ ಕೆಲಸಗಳನ್ನು ನೋಡಿಕೊಂಡು ರಾಜ್ಯಕ್ಕೆ ತೆರಳುವುದಾಗಿ ತಿಳಿಸಿದ್ದಾರೆ.
ಬ್ಯುಸಿ ಇದ್ದಾರೆ, ಇವತ್ತಿಲ್ಲ ಸಿಗ್ತಾ ಇರ್ತೀವಿ ಅಂತೂ ಈ ನಾಲ್ಕೈದು ಜನರನ್ನ ಭೇಟಿ ಮಾಡೋದಕ್ಕೆ ಪ್ರಯತ್ನ. ಪ್ರಧಾನಿಗಳು ನಿನ್ನೆ ತಾನೇ ಹೇಳಿದ್ದಾರೆ, ಮಂತ್ರಿ ಆದ ತಕ್ಷಣ ಹೋಗಬೇಡಿ, ಕುಳಿತುಕೊಂಡು ನಿಮ್ಮ ಕೆಲಸ ಕಾರ್ಯಗಳನ್ನ ಇದು ಮಾಡಿ, ಯಾವ್ಯಾವುದು ಕೆಲಸಗಳು ಯಾವ ಇಲಾಖೆಯಲ್ಲಿ ವಹಿಸ್ತೀರೋ ಅದನ್ನು ಪೂರ್ಣಗೊಳಿಸ್ತಕ್ಕಂಥದ್ದಕ್ಕೆ ಎನ್ ಡಿ ಎ ಸರ್ಕಾರದ ಬಗ್ಗೆ ರಾಷ್ಟ್ರದ ಜನರಿಗೆ ಒಂದು ನಂಬಿಕೆ ಇದೆ, ಆ ನಂಬಿಕೆಯನ್ನು ಉಳಿಸ್ಕೋಬೇಕು ಅನ್ನೋ ಸೂಚನೆ ಕೊಟ್ಟಿದ್ದಾರೆ.
ಅಂದ್ರೆ ಚಾರ್ಜ್ ತಗೊಂಡೇ ಹೋಗೋದು.
ಆದರೆ ಬೇಡ, ಚಾರ್ಜ್ ಅಂತ ಅಲ್ಲ, ನೋಡಿಕೊಂಡು ಏನು ಮಾಡಬೇಕು ಏನಂತ ನೋಡಿಕೊಂಡು ತದನಂತರ ಶುಕ್ರ ಶುಕ್ರವಾರ ಶನಿವಾರ ಭಾನುವಾರ ಇದ್ದೇ ಇರ್ತಾರೆ, ಆವಾಗ ಯಾವ ರೀತಿ ಮಾಡಬೇಕು ಅಂತ.
ಹ್ಮ್
ಒಂದು ಕರ್ನಾಟಕದಲ್ಲಿ ಎಲ್ಲ ದಿನವೂ ಸರಿ ಹೋಗ್ತದೆ, ನಮಗೇನು ತೊಂದರೆ ಇಲ್ಲ. ಆದರೆ ಇಲ್ಲಿ ಇವತ್ತು ನಮ್ ನಮ್ಮ ಜವಾಬ್ದಾರಿ ಕೊಟ್ಟಿದ್ದಾರೆ, ಅದನ್ನು ಅವ್ರ ಸೂಚನೆಯಂತೆ ನಾವು ನಡ್ಕೊಂಡು ಹೋಗ್ತೀವಿ.